ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಆಗ್ತಾ ಇದ್ದರೆ ಸುಮಾರು ಹತ್ರ ಕೇಳಿಬಿಟ್ಟು ಮೋಸ ಹೋಗಿರ್ತೀರ, ಪರಿಹಾರ ಆಗಿರೋಲ್ಲ, ನೋಡಿಬಿಟ್ಟು ಮಾಡಿರ್ತೀರ, ಏನೂ ಆಗಿರಲ್ಲ, ಹಣ ಕಳ್ಕೊಂಡಿರ್ತೀರ. ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು. ಈ ನಂಬರ್ಗೆ ನೀವು ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ನಾವು ನಿಮಗೆ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ಇವತ್ತಿನ ತಂತ್ರ ಬಂದುಬಿಟ್ಟು ಅರಿಶಿಣ ಕೊಂಬೆದಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಕೇವಲ ಐದು ನಿಮಿಷದಲ್ಲಿ ಸರಳವಾಗಿ ಮರಳಿ ನಿಮ್ಮ ಹತ್ರ ಬರಬೇಕು ಅವರು. ಅದು ಹೇಗಪ್ಪ ಅಂದರೆ, ಎರಡು ಅರಿಶಿಣ ಕೊಂಬನ್ನು ತೊಗೊಂಡ್ಬಿಟ್ಟು ಒಂದು ಅರಿಶಿಣ ಕೊಂಬಿನ ಮೇಲೆ ಅವರ ಹೆಸರು, ಇನ್ನೊಂದು ಕೊಂಬಿನ ಮೇಲೆ ಹೆಸರು ಮೇಲೆ ಅದರ ಮೇಲೆ ನಿಮ್ಮ ಹೆಸರು, ಈ ಥರ ಬರ್ಕೊಂಡ್ಬಿಟ್ಟು ವೀಕ್ಷಕರೇ ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಈ ಒಂದು ಮಂತ್ರ ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಓಂ ಕಾಮೋ ಸಂಮೋಹಿಣಿ ಸರ್ವವಶಂ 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 ಸ್ವಾಹ. ಈ ಒಂದು ಮಂತ್ರ ವೀಕ್ಷಕರೇ ಇಪ್ಪತ್ತೊಂದು ಬಾರಿ ಜಪ ಮಾಡಿಬಿಟ್ಟು ಮೂರು ರಸ್ತೆ ಸೇರೋ ಜಾಗದಲ್ಲಿ ಹೋಗಿ ಬಿಸಾಕಿ ಬನ್ನಿ. ಆ ವ್ಯಕ್ತಿ ನಿಮ್ಮ ಹತ್ರ ಐದು ನಿಮಿಷದಲ್ಲಿ ಬರ್ತಾರೆ. ಹೌದು, ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.